ರಾಜ್ಯಗಳು ಈ ಮಾದರಿಯ ಬಿಸ್ನೆಸ್ ಟು ಬಿಸ್ನೆಸ್ ಸಮಾವೇಶಗಳನ್ನು ಆಯೋಜನೆ ಮಾಡ್ತಾಯಿದ್ವು. ಅದರಲ್ಲಿ ನಮ್ಮ ರಾಜ್ಯನೂ ಒಂದಾಗಿತ್ತು. ಇದು ನಮ್ಮ ಎರಡನೆಯ B2B ಸಮಾವೇಶ. ಈ ಸಮಾವೇಶದಲ್ಲಿ ಕೇಂದ್ರದ ಪ್ರವಾಸೋದ್ಯಮ ಮಂತ್ರಾಲಯವು ಭಾಗವಹಿಸುತ್ತದೆ. ಇದರ ಉದ್ದೇಶ ಪ್ರವಾಸೋದ್ಯಮದ ಎಲ್ಲ ಭಾಗಿದಾರರನ್ನು ಒಂದೇ ಸೂರಿನಡಿ ತರಬೇಕು, ಆಗು ಹೋಗುಗಳನ್ನು ಚರ್ಚೆ ಮಾಡಬೇಕು. ನಿಜ ನೀವು ಹೇಳೋದು, ಆ ರೀತಿಯ ಘಟನೆ ಮರುಕಳಿಸಬಾರ್ದು. ಮರುಕಳಿಸ್ದಂಗೆ ಸರ್ಕಾರ ಹೆಚ್ಚು ಗಂಭೀರವಾಗಿ ಹೆಜ್ಜೆ ಇಡ್ತದೆ.
ಅಲ್ಲ, ಏನು ಕ್ರಮ ತಗೋತೀವಿ ಸರ್ ಕಾನೂನು?
ಅಲ್ಲ, ಏನು ಉಗ್ರವಾದ ಏನು ಕಾರ್ಯಕ್ರಮ ತೆಗೆದುಕೊಳ್ಬೇಕು. Law will take its own course, don't worry.
ಅಲ್ಲ ಸರ್, ಪದೇ ಪದೇ ಈ ಮಹಾರಾಷ್ಟ್ರ ಮತ್ತು ಬೆಳಗಾವಿ ವಿಚಾರ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಈಗ ಅದು ಮತ್ತೊಂದು ರೂಪಕ್ಕೆ ಹೋಗ್ತಿದೆ ಸರ್. ಕೇವಲ ಇಲ್ಲಿ ಬಡದಾರ, ಹಲ್ಲೆ ಮಾಡಿದಾರ, ಕೇಸ್ ಹಾಕಿದಾರ. ಈಗ ಒಬ್ಬ ಇನ್ಸ್ಪೆಕ್ಟರ್ ಆ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಹಾಕ್ತಾರ ಅಂದ್ರೆ ಸರ್, ಅಟ್ಲೀಸ್ಟ್ ಅಲ್ಲಿ ಇರ್ತಕ್ಕಂಥ ಕಮಿಷನರ್ಗಾದ್ರೂ ಮಾಹಿತಿ ಇರ್ಬೇಕಲ್ಲ ಸರ್.
ವಿಕೃತ ಮನಸ್ಸು, ವಿಕೃತ ಮನಸ್ಸು ರೀ.
ಸರ್, ಆ ವಿಕೃತ ಮನಸ್ಸಿಗೆ ತಡೆ ಒಡ್ಡುದು ಯಾವಾಗ ಅಂತ?
ಕಾನೂನು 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 ಕಾಯ್ದೆ ಇದೆ, ಆ ಕೆಲಸ ಮಾಡ್ತದೆ.
ಅದೇ ಪ್ರತಿ ಸರ್ಕಾರ ಬಂದಾಗೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ.
Will not allow anything to happen.
ಅಲ್ಲ, ನಮ್ಮವರೇ ಕೆಲವರು MESಗೆಲ್ಲ ಪರೋಕ್ಷವಾಗಿ ಬೆಂಬಲ ಕೊಟ್ಟು ಈ ಥರದ್ದೆಲ್ಲ ಬಲ ತುಂಬ್ತಾ ಇದ್ದಾರೆ.
ಆಗಿರ್ಬೋದು, ರಾಜಕೀಯ ಏನೇನೋ ಆಗಿರ್ಬೋದು. ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ನನಗೂ ಮಾಹಿತಿಯ ಕೊರತೆಯಿಂದ ಮತ್ತೆ ತಪ್ಪಾಗಬಾರ್ದು. Will see that law will take its own course and this type of things will not get repeated.
ಈಗ ಜಂಗಲ್ ರಿಸಾರ್ಟ್ ಬಗ್ಗೆ ಹೇಳಿದ್ರಿ, they are good. ಆದರೆ ಜಂಗಲ್ ರಿಸಾರ್ಟ್ಸ್ನಲ್ಲಿ ಸಾಧಾರಣ ಟೂರಿಸ್ಟ್ಗಳು ಹೋಗಿ ಅಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
They are competing with very.
ಈ ವಾತಾವರಣ ಕೆಡಿಸೋದಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಅವ್ರನ್ನ ಮಟ್ಟ ಹಾಕ್ತೀವಿ. ಈ ರೀತಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳೋರು ಏನದಾರ ಅವ್ರಿಗೆ ಸೂಕ್ತವಾದ ಕಾನೂನು ಕ್ರಮ ತೆಗೆದುಕೊಳ್ಳಿ.
ಸರ್, 2028ಕ್ಕೆ DKಶಿ ಅವರದೇ ನಾಯಕತ್ವ ಅಂತ ಸರ್.
2028ನೇ ಎಲೆಕ್ಷನ್.
ಅದು ಪೇಪರ್ನ ನಾನು ಓದಿನಿ.
ತಮ್ಮ ಒಪಿನಿಯನ್ ಸರ್, ತಮ್ಮ ಒಪಿನಿಯನ್ ಸರ್.
ನೋಡ್ರಿ, ನಮಗೆ ಯಾರು ಹೆಡ್? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ಯಾರಂತ ನೀವು ಪೇಪರ್ನಾಗ ಬರೆದಿರಿ. ಏನೂ ಮಾತಾಡ್ತಕ್ಕದ್ದಲ್ಲ, ಮುಖ್ಯಮಂತ್ರಿಗಳ ಬಗ್ಗೆನೂ ಮಾತಾಡ್ತಕ್ಕದ್ದಲ್ಲ, ಅಧ್ಯಕ್ಷಗಿರಿ ಬಗ್ಗೆನೂ ಮಾತಾಡ್ತಕ್ಕದ್ದಲ್ಲ. ನಾವೆಲ್ಲ ಶಿಸ್ತಿನ ಕಾಂಗ್ರೆಸ್ಸಿಗರು.
ಅಲ್ಲ ಸರ್, ಅವ್ರು ಹೇಳಿ ಭಾಳ ದಿನ ಆಯ್ತು ಸರ್.
ನಾವು
ಅಲ್ಲ, ಅವ್ರು ಹೇಳ್ತಾರ ಮತ್ತೆ ನೀವು ಅದನ್ನೇ.
ಹೇಳಿ ಭಾಳ ದಿನ ಆಗಿ ಮತ್ತೆ 100 ಮಂದಿ ಮಾತಾಡಿದ್ರು ಸರ್. ಅದಕ್ಕೆ 135 ಮಂದಿ 100 ಮಂದಿ ಮಾತಾಡಿದ್ರು ಸರ್.
ಇಲ್ಲ ಇಲ್ಲ, ಎಲ್ಲಿ 100? ಅಲ್ಲ ಅಲ್ಲ, ಅದು 100 ಅಂದ್ರೆ ಹಿಂಗೆ ಹಿಡಿತೀರಿ ನೀವು. ಒಂದೊಂದು ಪೇಪರ್ನಾಗ ಒಬ್ಬೊಬ್ರು ಇರ್ತಲ್ಲ, ಅದನ್ನ ಬೇರೆ ಪೇಪರ್ನಂದ್ರೂ ಮತ್ತೆ ಹಂಗೆ ಹಿಡಿದಿರಿ.
ಅಲ್ಲ ಸರ್, ಈಗ ನಮ್ದೇನು HK. Patil ನಾಯಕತ್ವ ಬೇಕಂತ.
ಯಾಕೆ ಆಗ್ಬಾರ್ದು ಸರ್?
ನಮ್ಮ ಉತ್ತರ ಕರ್ನಾಟಕದವ್ರು ಯಾಕೆ ಆಗ್ಬಾರ್ದು ಸರ್?
ಅದನ್ನು ಖರ್ಗೆ ಅವ್ರು ಬಂದಿರ್ತಾರಲ್ಲ, ಅವಾಗ ಕೇಳ್ರಿ.
ಸರಿ, ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಹೇಳ್ತಿರಲ್ಲ, ASI.